ಎಸ್ಪಿ ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಕೊತ್ತಮಂಗಲ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. Mulbagal ತಾಲೂಕಿನ ಕೊತ್ತಮಂಗಲ ಗ್ರಾಮದಲ್ಲಿ ನೂತನ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘವನ್ನು ಶಾಸಕ ಸಮೃದ್ಧಿ ಮಂಜುನಾಥ್ ಅವರ ಅಮೃತ ಹಸ್ತದಿಂದ ಉದ್ಘಾಟಿಸಿ ಚಾಲನೆ ನೀಡಿದರು. ಕೊತ್ತಮಂಗಲ ನೂತನ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಕೋಮುಲ್ Mulbagal ಪೂರ್ವ ಕ್ಷೇತ್ರ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜ್, ಕೋಮುಲ್ Mulbagal ಪಶ್ಚಿಮ ಕ್ಷೇತ್ರ ನಿರ್ದೇಶಕರಾದ ಸಾಮೇಗೌಡ, ಕೋಮುಲ್ ಮಹಿಳಾ ಉತ್ತರ ಕ್ಷೇತ್ರ ನಿರ್ದೇಶಕರಾದ ಮಹಾಲಕ್ಷ್ಮಿ, Mulbagal ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ನಲ್ಲೂರು ರಘುಪತಿ ರೆಡ್ಡಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ, ಜೆಡಿಎಸ್ ಮುಖಂಡರಾದ ಗೊಲ್ಲಳ್ಳಿ ಪ್ರಭಾಕರ್, ನಿತಿಶ್ರೀ ಗ್ಯಾಸ್ ಏಜೆನ್ಸಿ ಶ್ರೀಧರ್ ಮೂರ್ತಿ, ಸಹಕಾರ ಯೂನಿಯನ್ ನಿರ್ದೇಶಕರಾದ ಲಕ್ಷ್ಮೀನಾರಾಯಣ, ಪೊಂಬರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮಂಜುನಾಥ್, ಕೊತ್ತಮಂಗಲ ವಿಎಸ್ಎಸ್ಎನ್ ಅಧ್ಯಕ್ಷ ಬಾಲಕೃಷ್ಣ, ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಂಕರ್, ಡಿಎಂ ಕಿರಣ್ ಆಗಮಿಸಿದ್ರು. ಕಾರ್ಯಕ್ರಮದಲ್ಲಿ ಕೊತ್ತಮಂಗಲ ನೂತನ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷರು ಮಂಜುಳಾ, ಉಪಾಧ್ಯಕ್ಷರು ಪ್ರಿಯಾಂಕಾ, ನಿರ್ದೇಶಕರುಗಳಾದ ಪದ್ಮಮ್ಮ, ಕವಿತಾ, ಮಂಜುಳಾ ಎಸ್, ಸೌಂದರ್ಯ, ಯಶೋಧಮ್ಮ, ಗೌರಮ್ಮ, ಯಲ್ಲಮ್ಮ, ಶಿಲ್ಪಾ, ಸೌಮ್ಯ, ಶಿರೀಷ ಕುಮಾರಿ, ಕಾರ್ಯದರ್ಶಿ ಸುನೀತಾ ಉಪಸ್ಥಿತರಿದ್ದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೆಂಕಟಲಕ್ಷ್ಮಮ್ಮ ನಾರಾಯಣಸ್ವಾಮಿ, ಕೊತ್ತಮಂಗಲ ಗ್ರಾಮದ ವೆಂಕಟಾಚಲಪತಿ, ರಾಜು, ಮಂಜುನಾಥ್, ಕೆಎನ್ ಪೋಸ್ಟ್ ಕುಟ್ಟೆಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಮುನಿ ವೆಂಕಟಪ್ಪ, ವಕೀಲ ನಾರಾಯಣಸ್ವಾಮಿ, ವಿಜಯ್, ಕೆಎಂ ಕುಮಾರ್, ಮುನಿರಾಜು, ಸುನಿಲ್ ಕುಮಾರ್, ಕೆವಿ ಚಂದ್ರ, ನಾರಾಯಣಸ್ವಾಮಿ, ಕೆವಿ ಮುರಳಿ, ಕೆಎಲ್ ಶ್ರೀನಿವಾಸ್ ಹಾಗೂ ಗ್ರಾಮದ ಹಿರಿಯರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಮಹಿಳೆಯರು ಹಾಜರಿದ್ದರು.
ದೇವೋ ಬೃಹಸ್ಪತಿಃ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಸಿದ್ಧ್ಯರ್ಥಂ ಆಚಮನೀಯಾರ್ಥೇ ಆಚಮನೀಯಂ ಸಮರ್ಪಯಾಮಿ. ಔಪಚಾರಿಕ ಪೂಜಾ ಪ್ರಾಣ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಃ ಓಂ ನಾರಾಯಣೇ ನಮೋಸ್ತುತೆ. ಗೋವಿಂದಃ. ರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ.
ನಮ್ಮ ಕಾರ್ಯಕ್ರಮ ಎಲ್ಲ ಆಗಿದೆ.
ಸರಿ, ಬರ್ರಿ.
ಅಧ್ಯಕ್ಷಾಯ ಧೀಮಹಿ, ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ, ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ, ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ, ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ, ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ, ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ, ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ, ಗುರುದೈತ್ಯಕಲಕ್ಷೇತ್ರೇ ಗುರುಧರ್ಮ ಸದಾರಾಧ್ಯಾಯ, ಗುರುಪುತ್ರ ಪರಿತ್ರಾತ್ರೇ ಗುರುಪಾಖಂಡ ಕಂಡಕಾಯ ಗೀತ.